ಎಲ್ರಿಗೂ ನಮಸ್ಕಾರ, ಈ ವಿಡಿಯೋಗೆ ಸ್ವಾಗತ. ಈ ವಿಡಿಯೋನಲ್ಲಿ ಆ್ಯಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇದನ್ನ ಶಾರ್ಟ್ ಫಾರ್ಮಲ್ಲಿ ಎ ಪಿ I ಅಂತ ಕರೀತಾರೆ. ಆ್ಯಂಡ್ ಒಂದು ಸಾಫ್ಟ್ವೇರ್ ಅಂತ ಬಂದಾಗ ಇದು ತುಂಬ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ. ಇದ್ರದ್ದೇ ಒಂದು ಟೈಪ್ ಇದೆ, REST A P I ಅಂತ. ಅದು ಅದನ್ನ ರೆಸ್ಟ್ಫುಲ್ ಎ ಪಿ I ಅಂತಲೂ ಕರೀತಾರೆ. ಅದು ಮೆಥಡ್ಸ್ ಏನೇನಿದೆ, ಆಮೇಲೆ ಅದು ಹೆಂಗೆ ಯೂಸ್ ಮಾಡ್ತಾರೆ, ಅದೆಲ್ಲ ಇದೊಂದು ವೀಡಿಯೋನಲ್ಲಿ ತಿಳ್ಕೊಳ್ಳೋಣ. ಸೊ ಫಸ್ಟು ಒಂದು ಎ ಪಿ ಐನ ಹೆಂಗೆ ಡಿಫೈನ್ ಮಾಡ್ಬೋದು ಅಂತಂದರೆ, ಒಂದು ಸಾಫ್ಟ್ವೇರ್ ಅಂತ ಅಂದರೆ ಅದ್ರಲ್ಲಿ ತುಂಬ ಕಾಂಪೊನೆಂಟ್ಸ್ ಇರುತ್ತೆ. ಆ್ಯಂಡ್ ಒಂದು ಕಾಂಪೊನೆಂಟು ಇನ್ನೊಂದು ಕಾಂಪೊನೆಂಟ್ ಜೊತೆ ಇಂಟರ್ಯಾಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಇದು ಡೆಫಿನೇಷನ್ ಅಂತ ಬಂದರೆ, ಎರಡು ಸಾಫ್ಟ್ವೇರ್ ಕಾಂಪೊನೆಂಟ್ ಮಧ್ಯ ಕಮ್ಯುನಿಕೇಷನ್ ಆಗೋ ಒಂದು ಮೆಕ್ಯಾನಿಸಮ್ನ ಎ ಪಿ I ಅಂತ ಕರೀತಾರೆ. ಇದನ್ನ ಇನ್ನೊಂದ್ಸತಿ ರಿಪೀಟ್ ಮಾಡ್ಬಿಡ್ತೀನಿ. ಎರಡು ಸಾಫ್ಟ್ವೇರ್ ಕಾಂಪೊನೆಂಟ್ ಮಧ್ಯ ಕಮ್ಯುನಿಕೇಷನ್ ಆಗೋ ಮೆಕ್ಯಾನಿಸಮ್ನ ಎ ಪಿ I ಅಂತ ಕರೀತಾರೆ. ಸೊ ಇದರಲ್ಲಿ ಎರಡು ಟೆಕ್ನಿಕಲ್ ಟರ್ಮ್ ಇದೆ, ಒಂದು ಕ್ಲೈಂಟು, ಇನ್ನೊಂದು ಸರ್ವರು. ಯಾವ ಕಾಂಪೊನೆಂಟು ಡೇಟಾನ ರಿಕ್ವೆಸ್ಟ್ ಮಾಡುತ್ತೆ ಅದನ್ನ ಕ್ಲೈಂಟ್ ಅಂತ ಕರೀತಾರೆ. ಆಮೇಲೆ ಯಾವ ಕಾಂಪೊನೆಂಟು ಡೇಟಾನ ಕಳಿಸತ್ತೆ ಅದನ್ನ ಸರ್ವರ್ ಅಂತ ಕರೀತಾರೆ. ಈ ಎಕ್ಸಾಂಪಲಲ್ಲಿ ನಾನು ಫಸ್ಟ್ ಕಾಂಪೊನೆಂಟ್ನ ಫ್ರಂಟ್ ಎಂಡ್ ಆಗಿ ಇಟ್ಕೊಂಡಿದ್ದೀನಿ ಮತ್ತು ಸೆಕೆಂಡ್ ಕಾಂಪೊನೆಂಟು ಸರ್ವರ್ ಆಗಿದೆ. ಈ ಫ್ರಂಟ್ ಎಂಡು ಡೇಟಾನ ರಿಕ್ವೆಸ್ಟ್ ಮಾಡುತ್ತೆ, ನನಗೆ ಯೂಸರ್ಸ್ದು ಡೇಟಾ ಕೊಡು ಅಂತ. ಆವಾಗ ಸರ್ವರು ಡೇಟಾ ಬೇಸಿಂದ ಆ ಯೂಸರ್ಸ್ದು ಡೇಟಾ ತೊಗೊಂಡು ವಾಪಸ್ ಫ್ರಂಟ್ ಎಂಡಿಗೆ ಕೊಡುತ್ತೆ. ಸೊ ಇದೊಂದು ಹೋಲ್ ಪ್ರಾಸೆಸ್ಸು ಎ ಪಿ ಐಯಿಂದ ಆಗೋದು. ಇವಾಗ ಇದ್ರದ್ದು ಟೈಪ್ ಬಗ್ಗೆ ತಿಳ್ಕೊಳ್ಳೋಣ. REST A P I ಅಂದರೆ ಏನು ಮತ್ತು ಅದ್ರದ್ದು ಏನೇನು ಮೆಥಡ್ಸ್ ಇದೆ ಅದೆಲ್ಲ ಇದ್ರಲ್ಲಿ ತಿಳ್ಕೊಳ್ಳೋಣ. REST stands for representational state transfer ಅಂತ. ಇದು H T T P protocol ಮೇಲೆ ವರ್ಕ್ ಆಗುತ್ತೆ, ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಮೇಲೆ. ಮತ್ತು ಇದು ತುಂಬ popular type of A P I. Eighty percent of the software ಇಂಡಸ್ಟ್ರಿನಲ್ಲಿ ಇದು ತುಂಬ ಯೂಸ್ ಆಗುತ್ತೆ. ಮತ್ತು ನೀವು ಯಾವುದೇ ಜಾಬ್ ಓಪನಿಂಗ್ ನೋಡಿದ್ರೆ ಬ್ಯಾಕ್ ಎಂಡ್ಗೆ ಇಲ್ಲ ಫುಲ್ ಸ್ಟ್ಯಾಕಿಗೆ REST A P I ಇದ್ದೇ ಇರುತ್ತೆ. ಅದನ್ನ ನಾನು ತೋರಿಸ್ತೀನಿ ನೆಕ್ಸ್ಟು ಲಿಂಕ್ಡಿನಲ್ಲಿ. ಸೊ ಈಗ ಇದ್ರ ಮೆಥಡ್ಸ್ ತಿಳ್ಕೊಳ್ಳೋಣ. ಏನಕ್ಕೆ ಇದು ಇಷ್ಟೊಂದು ಪಾಪ್ಯುಲರ್ ಅಂತ ಅಂದರೆ, ಇದಕ್ಕಿರೋದೇ ನಾಲ್ಕು ಮೆಥಡು ಮತ್ತು ಅರ್ಥ ಮಾಡ್ಕೊಳ್ಳೋಕ್ಕೂ ತುಂಬ ಸುಲಭ, ಯೂಸ್ ಮಾಡೋಕ್ಕೂ ತುಂಬ ಸುಲಭ. ಸೊ ಇವಾಗ ಒಂದೊಂದಾಗಿ ನೋಡ್ಕೊಂಡೋದ್ರೆ, ಗೆಟ್ ಮೆಥಡು ಯಾವತ್ತಿದ್ರೂ ಡೇಟಾನ ರಿಕ್ವೆಸ್ಟ್ ಮಾಡೋಕ್ಕೆ, ಡೇಟಾ ತೊಗೊಳಕ್ಕಿರುತ್ತೆ. ಇದನ್ನ to get the data from database or server ಅಂತ ಹೇಳ್ತೀನಿ. ಆಮೇಲೆ ಪೋಸ್ಟ್ ಮೆಥಡು ಯಾವತ್ತಿದ್ರೂ ಡೇಟಾ ಕಳ್ಸೋಕ್ಕೆ, ಹೊಸ ಡೇಟಾನ ಇನ್ಸರ್ಟ್ ಮಾಡೋಕ್ಕೆ ಯೂಸ್ ಮಾಡೋದು. To insert new data to the database. ಆಮೇಲೆ ಪುಟ್ ಅಥವಾ ಪ್ಯಾಚ್ ಅಂತಲೂ ಕರೀತಾರೆ ಇದನ್ನ. ಈ ಟೈಪ್ ಆಫ್ ಮೆಥಡಲ್ಲಿ ಡೇಟಾನ, ಎಕ್ಸಿಸ್ಟಿಂಗ್ ಡೇಟಾನ ಎಡಿಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ಯಾವ್ದಾದ್ರು ಒಂದು ಡೇಟಾ ಆಲ್ರೆಡಿ ಇದೆ, ಅದನ್ನ ಎಡಿಟ್ ಮಾಡಬೇಕು ಅಂತಂದರೆ ನಾವು ಪುಟ್ ಅಥವಾ ಪ್ಯಾಚ್ ಮೆಥಡಲ್ಲಿ ಮಾಡಬೇಕು. ಇದನ್ನ to edit the existing data in the database ಅಂತ ಹೇಳ್ತೀನಿ. ಆಮೇಲೆ ಲಾಸ್ಟ್ ಮೆಥಡು ಡಿಲೀಟ್ ಅಂತ. ಇದು ಮೆಥಡ್ ಹೆಸರಿಂದಾನೇ ಹೇಳ್ಬೋದು, ಇದನ್ನ ಡಿಲೀಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಅಂತ. To delete any existing data from the database. So ಇದು ನಾಲ್ಕು ಮೆಥಡು ತುಂಬ ಸುಲಭ. ಮತ್ತೆ ರಿಪೀಟ್ ಮಾಡಿಬಿಡ್ತೀನಿ ಒಂದು ಸತಿ. ಗೆಟ್ ಅಂತ ಅಂದರೆ ಡೇಟಾನ ಇಸ್ಕೊಳ್ಳೋಕ್ಕೆ ಇಲ್ಲ ಡೇಟಾ ರಿಸೀವ್ ಮಾಡೋಕ್ಕೆ. ಪೋಸ್ಟ್ ಅಂತ ಅಂದರೆ ಹೊಸ ಡೇಟಾನ ಇನ್ಸರ್ಟ್ ಮಾಡೋಕ್ಕೆ. ಆಮೇಲೆ ಪುಟ್ ಅಥವಾ ಪ್ಯಾಚ್ ಮೆಥಡು ಎಕ್ಸಿಸ್ಟಿಂಗ್ ಡೇಟಾ ಏನಾದರೂ ಇದೆ ಅಂತಂದರೆ ಈ ಮೆಥಡಿಂದ ನಾವು ಆ ಡೇಟಾನ ಎಡಿಟ್ ಮಾಡ್ಬೋದು. ನಾವು ಯಾವ ಯೂಸರ್ನ ಎಡಿಟ್ ಮಾಡಬೇಕು, ಐ ಡಿಯಿಂದ ಏನು ಡೇಟಾ ಚೇಂಜ್ ಆಗಿದೆ ಅದನ್ನ ಕಳಿಸಿದ್ರೆ ಡೇಟಾಬೇಸಲ್ಲಿ ಆಟೋಮೆಟಿಕ್ಕಾಗಿ ಎಡಿಟ್ ಆಗುತ್ತೆ. ಆಮೇಲೆ ಡಿಲೀಟ್ ಮೆಥಡ್ ಬಂದಾಗ ನಾವು ಯಾವ್ದಾರು ಒಂದು ಎಕ್ಸಿಸ್ಟಿಂಗ್ ಡೇಟಾ ಇದೆ ಅದನ್ನ ಡಿಲೀಟ್ ಮಾಡಬೇಕಂತಂದರೆ ಈ ಮೆಥಡ್ ಯೂಸ್ ಮಾಡ್ತೀವಿ. ಸೊ ಇದಿಷ್ಟು ತುಂಬ ಸಿಂಪಲ್ಲು. ಇದೇನಕ್ಕೆ ಇಷ್ಟೊಂದು ಪಾಪ್ಯುಲರ್ ಅಂತ ಅಂದರೆ, ನಾನು ಲಿಂಕ್ಡಿನಿಗೆ ಹೋಗಿ ಫುಲ್ ಸ್ಟ್ಯಾಕ್ ಡೆವಲಪರ್ ಜಾಬ್ ಇಂಡಿಯಾನಲ್ಲಿ ಹುಡುಕಿದ್ರೆ ಇದರಲ್ಲಿ ಎಷ್ಟೊಂದು ಜಾಬ್ ಲಿಸ್ಟ್ ಆಗಿದೆ. ಅದರಲ್ಲಿ ಒಂದು ಎರಡು ಮೂರು ಜಾಬ್ ಓಪನಿಂಗ್ ಸುಮ್ಮನೆ ಓಪನ್ ಮಾಡ್ತೀನಿ. ಇವಾಗ ಇದರಲ್ಲಿ ರಾಕುತನ್ದಿದೆ. ರಾಕುತನ್ನಲ್ಲಿ ನಾವು ಬ್ಯಾಕ್ ಎಂಡ್ ಸ್ಕಿಲ್ಸ್ ನೋಡಿದ್ರೆ ರೆಸ್ಟ್ ಕೇಳಿದ್ದಾರೆ, RESTful A P I design and integration ಬೇಕು ಅಂತ. ಆಮೇಲೆ ಇದು ಫ್ರಂಟ್ ಎಂಡ್ ಬೇಡ. ಆಮೇಲೆ ಅಲಾನ್ ಅಂತ ಒಂದು ಕಂಪ್ನಿ ಇದೆ, ಇದರಲ್ಲಿ ಫುಲ್ ಸ್ಟ್ಯಾಕಲ್ಲಿ ಸ್ಕಿಲ್ಸಲ್ಲಿ REST A P I ಕೇಳಿದ್ದಾರೆ. ಆಮೇಲೆ ರೆಕ್ರೋನಲ್ಲಿ ಬ್ಯಾಕ್ ಎಂಡ್ ಟೆಕ್ನಿಕಲ್ ಸ್ಕಿಲ್ಸ್ ಇದರಲ್ಲೂ ರೆಸ್ಟ್ಫುಲ್ ಕೇಳಿದ್ದಾರೆ. ಸೊ ಇದು ಎಲ್ಲ ಜಾಬ್ ಓಪನಿಂಗಲ್ಲೂ ಒಂದು ಬ್ಯಾಕ್ ಎಂಡ್ ಅಥವಾ ಫುಲ್ ಸ್ಟ್ಯಾಕ್ ಡೆವಲಪರ್ ಆಗಿದ್ದರೆ ಇದು ತಿಳ್ಕೊಳ್ಳೇಬೇಕು. ಸೊ ಅದಕ್ಕೆ ಅದು ತುಂಬ ಇಂಪಾರ್ಟೆಂಟ್ ಆ್ಯಂಡ್ ತುಂಬ ಯೂಸ್ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ತನಕ thanks for watching.